ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಆ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಆ ಕೃಷ್ಣನಿಂದ ಪಡೆದ ನಿಂದು ಯಾದವ ಸೈನ್ಯ, ಪುಷ್ಟಿ ಮಾಡಿ ಬಿಡುವೆನೀಗ ಪಾಂಡವ ಸೈನ್ಯ. ಆ ಕೃಷ್ಣನಿಂದ ಪಡೆದ ನಿಂದು ಯಾದವ ಸೈನ್ಯ, ಪುಷ್ಟಿ ಮಾಡಿ ಬಿಡುವೆನೀಗ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಆ ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಚಂದ್ರ ಶಕುನಿ ಸೈಂಧವಾದಿ ಸಮರ ವೀರರು. ಆ ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈಂಧವಾದಿ ಸಮರ ವೀರರು. ಆ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಆ ಭೀಮನನ್ನು ಆ ಭೀಮನನ್ನು ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಪಾರ್ಥನ ಶಿರ ಹಾರಿಸುವ ವೀರಕರ್ಣನು. ಆ ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಪಾರ್ಥನ ಶಿರ ಹಾರಿಸುವ ವೀರಕರ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಇನ್ನು ದ್ವಾರಕೆ ಯಾತ್ರೆಯು ಸಫಲವಾಯಿತು. ಕೃಷ್ಣನು ನಮ್ಮ ಪಕ್ಷ ವಹಿಸದಿದ್ದರು ಬಲರಾಮ ದೇವ ಸಹಿತ ಯಾದವಾಕ್ಷೋಣಿ ಸೈನ್ಯವು ನಮ್ಮ ಪಕ್ಷವನ್ನು ವಹಿಸಿತು. ಎಲ ಎಲವೋ ದ್ವಿತೀಯ ಪಾಂಡವ, ಬೋರ್ಗರೆದು ಉಕ್ಕುತ್ತಿರುವ ಈ ಭೀಕರ ಸಮರದಲ್ಲಿ ಈ ನನ್ನ ಗದೆಯಿಂದ ನಿನ್ನ ಒಡಲನ್ನು ಸೀಳಲು ಈ ನನ್ನ ಹುಕ್ಕಿನ ಬಾಹುಗಳು ಹೇಗೆ ಹೇಗೆ ಕುಣಿಯುತ್ತಿರುವವು. ಅಖಂಡ ಸಾಮ್ರಾಜ್ಯ ನನ್ನ ಸೊತ್ತಾಗಲೇಬೇಕು. ಹಸ್ತಿನಾವತಿಯ ರತ್ನ ಸಿಂಹಾಸನ ನನ್ನ ವಶವಾಗಬೇಕು. ವಜ್ರ ವೈಡೂರ್ಯಗಳಿಂದ ಕಂಗೊಳಿಸುತ್ತಿರುವ ಆ ಮಣಿಮುಕುಟ ಈ ನನ್ನ ಮಸ್ತಕದಲ್ಲಿ ಸದಾ ರಾರಾಜಿಸುತ್ತಿರಬೇಕು. ಇದಕ್ಕೆ ಇದಕ್ಕೆ ಯಾರೇ ಅಡ್ಡ ಬಂದರು ಆ ಪಾಂಡವರನ್ನು ಇನ್ನು ಅಖಂಡ ಭರತ ಖಂಡದಲ್ಲಿ ಈ ದುರ್ಯೋಧನದ ಧ್ವಜ ಪತಾಕೆಯ ಹಾರಾಟ, ರಣರಂಗದಲ್ಲಿ ಸಿಕ್ಕಿದ ಆ ಏಡಿ ಪಾಂಡವರ ಆರ್ತ ಧ್ವನಿಯ ಚೀರಾಟ ಚೀರಾಟ.
ವಾಸುದೇವ,
ರುಕ್ಮಿಣಿ,
ಪರಮಾತ್ಮ, ಬಾಬೇಗ ಮನಮೋಹನ, ಪ್ರಿಯ ಬಾಬೇಗ ಮನಮೋಹನ, ಬಾಬೇಗ ಮನಮೋಹನ. ಪರಮಾತ್ಮ,
ರುಕ್ಮಿಣಿ,
ದೇವ,
ರುಕ್ಮಿಣಿ,
ಕಾಮಿನಿ ಕರ ಪಿಡಿದು ಮೋಹದ ನಗೆ ಬೀರಿ, ಕಾಮಿನಿ ಕರ ಪಿಡಿದು ಮೋಹದ ನಗೆ ಬೀರಿ, ಆಡಿದ ಮಾತುಗಳೇನಾದವು ದೇವ,
ರುಕ್ಮಿಣಿ,
ಆಡಿದ ಮಾತುಗಳೇನಾದವು, ಎನ್ನಾಣೆ ಬಾಧೆ ನಾ ತಾಳೆನು
ಹೌದು ರುಕ್ಮಿಣಿ, ಹೌದು.
ಅಲ್ಲವೇ? ಎನ್ನಾಣೆ ಬಾಧೆ ನಾ ತಾಳೆನು, ರಮಣಿ ರಮಣ ಒಲಿದ ವೇಳೆ ಸುಮನ ವೇಳೆ ಇಂದು ಎನಗೆ, ರಮಣಿ ರಮಣ ಒಲಿದ ವೇಳೆ ಸುಮನ ವೇಳೆ ಇಂದು ಎನಗೆ, ರಮಣಿ ಮನವೇ ಒಲಿದ ವೇಳೆ ಸುಮನ ವೇಳೆ ಇಂದು ಎನಗೆ, ರಮಣಿ ಒಡನೆ ವೇಳೆ ಸುಮ ರಮಣಿ ಒಡನೆ ಬಲಿದ ವೇಳೆ ಸುಮನ ವೇಳೆ ಇಂದು ಎನಗೆ. ರಮಣಿ ರಮಣ ಒಲಿದ ವೇಳೆ ಸುಮಧುರ ನಿಲದಾರೆ ಇಂದು ಎನಗೆ ಭಾ ಬೇಗ. ದೇವ ಪ್ರಿಯೆ ಭಾ ಬೇಗ, ಪ್ರಿಯೆ ಬಾ ಬೇಗ ಮನಮೋಹನ, ಸ್ವಾಮಿ ಬಾ ಬೇಗ ಮನಮೋಹನ, ಬಾ ಬೇಗ ಪ್ರಿಯೆ ಬಾ ಬೇಗ, ಸ್ವಾಮಿ ಬಾ ಬೇಗ ಮನಮೋಹನ.
ದೇವಿ
ಸ್ವಾಮಿ
ರುಕ್ಮಿಣಿ, ಒಲವಿನ ಪ್ರಿಯ ರಾಣಿ ಓ ರುಕ್ಮಿಣಿ, ಮನವ ಮುದ್ದಿಸಿದ ಆನಂದ ನಂದಿನಿ, ಆನಂದ ನಂದಿನಿ, ಆನಂದ ನಂದಿನಿ, ಒಲವಿನ ಪ್ರಿಯ ರಾಣಿ ಓ ರುಕ್ಮಿಣಿ. ಕಣ್ಣ ನೋಟದಿ ಸೆಳೆದಿರುವೆ, ಹೃದಯದ ಒಲವನ್ನು ನೀಡಿರುವೆ. ಕಣ್ಣ ನೋಟದಿ ಸೆಳೆದಿರುವೆ, ಹೃದಯದ ಒಲವನ್ನು ನೀಡಿರುವೆ.
ದೇವ
ರುಕ್ಮಿಣಿ, ಪ್ರೀತಿ ಮಾತಿನಿನ್ ಬಳಿಗೆ ಕರೆದು ಎನ್ನ ಪ್ರೇಮದ ಕಡಲಲ್ಲಿ ತೇಲಿಸಿರುವೆಯ. ನಿನ್ನ ಪ್ರಿಯ ರಾಣಿ ಓ ರುಕ್ಮಿಣಿ, ಮನವ ಮುದ್ದಿಸಿದ ಆನಂದ ನಂದಿನಿ, ಆನಂದ ನಂದಿನಿ, ಆನಂದ ನಂದಿನಿ, ಒಲವಿನ ಪ್ರಿಯ ರಾಣಿ ಓ ರುಕ್ಮಿಣಿ.
ಆಹಾ
ನನ್ನ ಪ್ರೀತಿಯ ಕಾಳಜಿಗೆ ಪ್ರಜ್ವಲಿಸಿದೆ ನೀ ನಿನ್ನೊಳಗೆ.
ಆಹಾ
ಹೌದು ಪ್ರೇಯಸಿ, ನನ್ನ ಪ್ರೀತಿಯ ಕಾಳಜಿಗೆ ಪ್ರಜ್ವಲಿಸಿದೆ ನೀ ನಿನ್ನೊಳಗೆ. ಗೆಜ್ಜೆನಾದದ ನಿನ್ನ ಪಾದದಿ, ಸುಮಧುರವೆನಿಸುವ ನಿನ್ನ ಕಂಠದಿ. ಗೆಜ್ಜೆನಾದ.
ಪಾದದ ನಿನ್ನ ಪಾದದಿ ಸುಮಧುರವೆನಿಸುವ ನಿನ್ನ ಕಂಠದಿ ಬಲಿಗೆ ಸಾರಿನಿ ಮಧುರ ರಾಗದಿ, ಬಲಿಗೆ ಸಾರಿನಿ ಮಧುರ ರಾಗದಿ, ಪ್ರಳಯದ ಕಡಲಲ್ಲಿ ತೇಲಿಸಿರುವೆಯ ಒಲವಿನ ಪ್ರಿಯ ರಾಣಿ ಓ ರುಕ್ಮಿಣಿ, ಮಾನವ ಮುದ್ದಿಸಿದ ಆನಂದ ನಂದಿನಿ, ಆನಂದ ನಂದಿನಿ, ಆನಂದ ನಂದಿನಿ, ಒಲವಿನ ಪ್ರಿಯ ರಾಣಿ ಓ ರುಕ್ಮಿಣಿ, ರುಕ್ಮಿಣಿ ದೇವಿ. ರುಕ್ಮಿಣಿ,
ದೇವ ದೇವ, ಹಾಗಾದರೆ ಯುದ್ಧವು ನಿಶ್ಚಯವಾಯಿತೇನು?
ರುಕ್ಮಿಣಿ,
ನಾನು ಮೊದಲೇ ಹೇಳಲಿಲ್ಲವೇ, ಯುದ್ಧವೆಂದರೆ ಈ ನಿಮ್ಮ ಹೃದಯವು ನಲಿಯುವುದೆಂದು?
ಉಪಾಯವಿಲ್ಲ ಪ್ರಿಯತಮೆ. ಯುದ್ಧವು ದಾಯಾದಿಗಳ ಮತ್ಸರದಿಂದ ಹುಟ್ಟುವುದು. ಯುದ್ಧವೆಂದು ಅನಿವಾರ್ಯ. ಆದರೆ ಇದು ಎಂತಹ ಯುದ್ಧ?
ಹ್ಮ್
ವಿಶ್ವ ಸೃಷ್ಟಿಯಲ್ಲೇ ಇದುವರೆಗೂ ಎಲ್ಲಿಯೂ ನಡೆಯದ ಅಚಿಂತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ ಹನ್ನೊಂದು ಅಕ್ಷೋಹಿಣಿ ಸೈನ್ಯದಳ, ಭೀಷ್ಮ, ದ್ರೋಣ, ಕರ್ಣ, ಕೃಪ, ಅಶ್ವತ್ಥಾಮ ಮುಂತಾದ ಮಹಾರಥಿಕರು. ಮತ್ತೊಂದು ಕಡೆ ಪಾಂಡವರ ಏಳು ಅಕ್ಷೋಹಿಣಿ ಸೈನ್ಯದಳ.
ಆ
ಈ ಮಹಾಯುದ್ಧ ಮುಗಿದ ಮೇಲೆ ಈ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿಯುವರೋ ನಾ ಕಾಣೆ.
ಹ್ಮ್
ಯುದ್ಧ, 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 ಪ್ರಪಂಚ ಪ್ರಳಯ, ಅಸೀಮ ಧ್ವಂಸ.
ಪ್ರಭು,
ರುಕ್ಮಿಣಿ,
ಪರಮಾತ್ಮ,
ರುಕ್ಮಿಣಿ,
ಪ್ರೇಮ ಮೂರ್ತಿ ಎಂಬ ನಿಮ್ಮ ನಾಮವೆಂದು ವಿಫಲವಾಯ್ತೆ. ಪ್ರೇಮ ಮೂರ್ತಿ ಎಂಬ ನಿಮ್ಮ ನಾಮವೆಂದು ವಿಫಲವಾಯ್ತೆ. ಸಮರದಿಂದ ಪ್ರಾಣ ಹಾನಿ ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ.
ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ.
ದೇವ,
ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲ ವಾಯ್ತೆ ಸಮರದಂಡವಿಂದು ಧರಣಿ ಪಾಪಹಾರಿಣಿ ಈ ಧರಣಿ ಪಾಪಹಾರಿಣಿ.
ಕಾವುದೈದೆಯ ನಿದಾನ ಪಾವನಾತ್ಮ ಭಕ್ತ ದೀನ, ಕಾವುದೈದೆಯ ನಿದಾನ ಪಾವನಾತ್ಮ ಭಕ್ತ ದೀನ, ಲೋಕಕ್ಕಿಂತ ಶಾಂತಿ ದಾನ ಕಾಯ ಮೋಹನ ಕಾಂತ, ಕಾಯ ಮೋಹನ ಕಾಂತ, ಕಾಯ ಮೋಹನ ಕಾಂತ, ಕಾಯ ಮೋಹನ, ಸರ್ವ ಶಾಂತಿ ಗಾತ ನಾಥ, ಲೋಕ ಪೂಜಿತ ಕಾಂತ, ಲೋಕ ಪೂಜಿತ ಲೋಕ ಪೂಜಿತ ಲೋಕ ಪೂಜಿತ.
ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧದಿಂದೊದಗಿ. ರುಕ್ಮಿಣಿ, ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧದಿಂದೊದಗಿ ಕರ್ಮಭೂಮಿ ಭಾರತವು ಧನ್ಯವಾದುದೇ ಕಾಂತೆ, ಧನ್ಯವಾದುದೇ. ಭಯವಿದೇಕೆ ಕಾಂತೆ ಶಾಂತೆ, ಪ್ರೇಮ ಪೂಜಿತೆ ಕಾಂತೆ, ಪ್ರೇಮ ಪೂಜಿತೆ, ಪ್ರೇಮ ಪೂಜಿತೆ, ಪ್ರೇಮ ಪೂಜಿತೆ.
ಪ್ರಭು, ಈ ಮಾನವ ಲೋಕವನ್ನು ಪ್ರಳಯಾವರ್ತದಿಂದ ರಕ್ಷಿಸು.
ರುಕ್ಮಿಣಿ,
ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗೆಡಲೇಕೆ? ಶಾಂತಿ ಸಂಧಾನಕ್ಕೊಮ್ಮೆ ಪ್ರಯತ್ನಿಸು ದೇವ.
ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನ ಅಳಿವೆ ನೂತನ ಆವಿಷ್ಕಾರ, ಯುದ್ಧವೆಂದು ಅನಿವಾರ್ಯ. ಆದರೆ ಇದು ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು.
ಹ್ಮ್
ನನ್ನ ಸಮರಗೀತೆಯು ಮಾನವನಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರ ರಕ್ತದಿಂದ ಈ ಪೃಥ್ವಿಯ ಕಳಸವನ್ನು ತೊಳೆಯುವೆನು.
ಹ್ಮ್
ಕುರುಕ್ಷೇತ್ರದ ಧೂಳಿನ ಒಂದೊಂದು ಕಣವನ್ನು ರಕ್ತ ರಸದಿಂದ ತೋಯಿಸಿ ವೀರ ದರ್ಪದಿಂದ ಸುಸಜ್ಜಿತವಾಗಿ ಮಾಡಿ ಪುಣ್ಯ ಬೀಜವೊಂದನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ,
ರಾಜನೀತಿ ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನು ಜಗತ್ತಿಗೆ ನೀಡುವುದು ರುಕ್ಮಿಣಿ.
ಪ್ರಭು, ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವಿನಿ.
ರುಕ್ಮಿಣಿ,
ದೃಷ್ಟಿ ಮಾತದಿಂದ ಜಡ ಜಗತ್ತನ್ನು ಜೀವಂತ ಮಾಡಬಲ್ಲೆ. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆ ಏಕೆ?
ರುಕ್ಮಿಣಿ, ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ವಿಷ ಸ್ಪರ್ಶವಾದ ಅವಯವವನ್ನು ಛೇದಿಸ ಹೊರತು ಮತ್ತಾವ ಉಪಾಯವಿಲ್ಲ ಪ್ರೇತಿ. ಆರ್ಯಾವರ್ತಕ್ಕೀಗ ಅಂತ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸೆರೆಯಿಂದ ಪ್ರಮತ್ತರಾದ ಕ್ಷತ್ರಿಯ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ.
ಹ್ಮ್ ಹ್ಮ್
ಅದನ್ನು ರಕ್ತಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ ದೇವಿ.
ಇಷ್ಟೊಂದು ಜನರ ಮರಣದಿಂದ ಧರ್ಮವು ಸ್ಥಾಪನೆ ಆಗುವುದಾದರೆ ಅಂತಹ ಧರ್ಮಕ್ಕೆ ನನ್ನ ಧಿಕ್ಕಾರವಿರಲಿ. ವಾಸುದೇವ, ಈ ಯುದ್ಧವನ್ನು ನಿಲ್ಲಿಸಿ ಮತ್ತೊಂದು ಬಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ.
ರುಕ್ಮಿಣಿ, ರುಕ್ಮಿಣಿ, ಈ ದಿನ ನಿನ್ನ ಸಲುವಾಗಿ ನಾನು ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆನು. ಆದರೂ ನನ್ನ ಕಡೆಯ ಪ್ರಯತ್ನ ಸಫಲವಾಗುವುದಿಲ್ಲ ದೇವಿ.
ಪ್ರಯತ್ನಿಸಿ ನೋಡಿ, ಸಫಲಗೊಳ್ಳುವುದು.
ಪ್ರಯತ್ನಿಸುವೆನು ರುಕ್ಮಿಣಿ.
ದೇವ, ಕುಸುಮನ ಏಳಲೀಲ ಶ್ರೀ ರುಕ್ಮಿಣಿ ಲೋಲ, ಕುಸುಮನ ಏಳಲೀಲ, ಕುಸುಮನ ಏಳಲೀಲ ಶ್ರೀ ರುಕ್ಮಿಣಿ ಲೋಲ, ಕುಸುಮನ ಏಳಲೀಲ, ನಸುನಗೆ ಮನಸಾನಂದದ ಫಲ ಅಲ್ಲವೇ? ನಸುನಗೆ ಮನಸಾನಂದದ ಫಲ, ದಾಶಪಾಲ ಶೇಷ ಶಯನ ನಿನ್ನೆ ನಿರ್ಮಲ ಭಾವವೇ ಧರ್ಮದ ಮೂಲ. ದೇವ, ದಾಶಪಾಲ ಶೇಷ ಶಯನ ನಿನ್ನೆ ನಿರ್ಮಲ ಭಾವವೇ ಧರ್ಮದ ಮೂಲ. ಕುಸುಮನ ಏಳಲೀಲ ಶ್ರೀ ರುಕ್ಮಿಣಿ ಲೋಲ, ಕುಸುಮನ ಏಳಲೀಲ. ಸ್ವಾಮಿ,
ಹೌದು,
ಕೂರ್ಮವತಾರೆ ನಿನ್ನ ಮರ್ಮ ತಿಳಿದು ಬಾಳ್ವೆ ನಾನೇ ಧನ್ಯ.
ಕೂರ್ಮವತಾರೇ ನಿನ್ನ ಮರ್ಮ ತಿಳಿದು ಬಾಳ್ವೆ ನಾನೇ ಧನ್ಯ. ಶ್ಯಾಮಲ ವರ್ಣನೆ ನಿನ್ನ ಆ ಆ ಆ ಆ ಓ ಓ ಓ ಶ್ಯಾಮಲ ವರ್ಣನೆ ನಿನ್ನ ನಿರ್ಮಲ ಭಾವವೇ ಪ್ರೇಮ ಪ್ರಸಾದವು, ನಿರ್ಮಲ ಭಾವವೇ ಪ್ರೇಮ ಪ್ರಸಾದ, ತಾಮಸಗೈಯ ಭಾಮಿನಿ ನೀವುದು ಸ್ವಾಮಿ ವಸುದೆಯೇಳು ನೀ. ತಾಮಸಗೈಯದೆ ಭಾಮಿನಿ ನೀವುದು ಸ್ವಾಮಿ ವಸುದೇಳು ನೀ. ತಾಮಸಗೈಯದೆ ಭಾಮಿನಿ ನೀವುದು ಸ್ವಾಮಿ ವಸುದೆಯೇಳು ನೀ. ಕುಸುಮನಯನ ಲೀಲಾ ಶ್ರೀ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ, ನಸುನಗಿ ಮನಕಾನಂದದ ಫಲ ದೇವ, ನಸುನಗಿ ಮನಕಾನಂದದ ಫಲ, ದಾಸಪಾಲ ಶೇಷ ಶಯನ ನಿನ್ನೆ ನಿರ್ಮಲ ಭಾವೇ ಧರ್ಮದ ಮೂಲ. ದಾಸಪಾಲ ಶೇಷ ಶಯನ ನಿನ್ನೆ ನಿರ್ಮಲ ಭಾವೇ ಧರ್ಮದ ಮೂಲ. ಕುಸುಮನಯನ ಲೀಲಾ ಶ್ರೀ ರುಕ್ಮಿಣಿ ಲೋಲ, ಕುಸುಮನಯನ ಲೀಲಾ, ಕುಸುಮನಯನ ಲೀಲಾ, ಕುಸುಮನಯನ ಲೀಲಾ. ಪರಮಾತ್ಮ ದೇವ,
ರುಕ್ಮಿಣಿ, ರುಕ್ಮಿಣಿ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ, ಮಂದರ ಗಿರಿಧರ ಅರಸಿ ದಯಾಮಯ, ಮಂದರ ಗಿರಿಧರ ಅರಸಿ ದಯಾಮ ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ. ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ. ಗಂಧ ಪರಿಮಳವ ಧರಿಸಿ ಮಂದ ಆಸದಿಂದ ಎನ್ನ ವರಿಸಿ
ದೇವ,
ಗಂಧ ಪರಿಮಳವ ಧರಿಸಿ ಮಂದ ಆಸದಿಂದ ಎನ್ನ ವರಿಸಿ ಮ ಮನ ಮಂದಿರದೊಳು ನೆಲಸಿ ಆ ಆ ಆ ಆ ಓ ಓ ಓ ಓ ಮನ ಮಂದಿರದೊಳು ನೆಲಸಿ ಪ್ರಣಯಾನಂದದ ತನಿರಸ ಬೀರುತ್ತ ಪ್ರಣಯಾನಂದದ ತನಿರಸ ಬೀರು ಒಲವಿನ ತಾರೆಯೇ ಚೆಲುವನು ತೋರುತ್ತ ನಿಲುಕು ನೀಲಾಂಬರಿ. ಒಲವಿನ ಧಾರೆಯ ಚೆಲುವನ್ನು ತೋರುತ್ತ ನಿಲುಕು ನೀಲಾಂಬರಿ. ಒಲವಿನ ಧಾರೆಯೇ ಚೆಲುವನ್ನು ತೋರುತ್ತ ನಿಲುಕು ನೀಲಾಂಬರಿ. ಒಲವಿನ ಧಾರೆಯ ಚೆಲುವನ್ನು ತೋರುತ್ತ ನಿಲುಕು ನೀಲಾಂಬರಿ. ಒಲವಿನ ಧಾರೆಯ ಚೆಲುವನ್ನು ತೋರುತ್ತ ನಿಲುಕು ನೀಲಾಂಬರಿ. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ. ಮಂದರ ಗಿರಿಧರ ಅರಸಿ ದಯಾಮಯ ಮಂದರ ಗಿರಿಧರ ಅರಸಿ ದಯಾಮಯ ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ. ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಅಂದದ ಸಿರಿಯೇ ನಯನ ಮನೋಹರಿಯೇ, ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ, ನಯನ ಮನೋಹರಿಯೇ, ನಯನ ಮನೋಹರಿಯೇ.